ಶ್ರೀ ಶನೇಶ್ವರ ಸ್ವಾಮಿ ಶ್ರೀ ಕ್ಷೇತ್ರ ಕಂತೆನಹಳ್ಳಿ ಅರಸೀಕೆರೆ ಶ್ರೀ ಸ್ವಾಮಿಯವರ ಸನ್ನಿಧಾನದಲ್ಲಿ ಕೋಟಿ ದತ್ತ ಜಪಯಜ್ಞದ ಭಾಗವಾಗಿ ದಿನಾಂಕ 10/6/2025ರ ಗುರುವಾರದಿಂದ 13/7/2025ರ ಭಾನುವಾರ ತನಕ ಕೋಟಿ ದತ್ತ ಜಪಯಜ್ಞದ ಸಮರ್ಪಣಾ ಕಾರ್ಯಕ್ರಮಗಳು ನೆರವೇರುತ್ತದೆ. ಈ ಕಾರ್ಯಕ್ರಮ ನಿಮಿತ್ತವಾಗಿ ಇಂದಿನ ಪತ್ರಿಕಾಗೋಷ್ಠಿಗೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದೇವೆ. ಹಾಗೆಯೇ ಶ್ರೀ ಕ್ಷೇತ್ರದ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ವೀರಭದ್ರಪ್ಪನವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಈ ಒಂದನೇ ವಾರ್ಡಿನ ನಗರದ ಸದಸ್ಯರಾದಂತಹ ಯುವರಾಜ್ ಅವರು ಆಗಮಿಸಿದ್ದಾರೆ. ಹಾಗೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ, ಈ ಕೋಟಿ ದತ್ತ ಜಪಯಜ್ಞದ ಯಾಕೆ ಈ ಕಾರ್ಯಕ್ರಮ ಮಾಡಿದ್ದೇವೆ ಅನ್ನೋ ಬಗ್ಗೆ ಸ್ಥೂಲವಾಗಿ ಒಂದು ವಿಚಾರವನ್ನು ಹೇಳ್ತೇನೆ. ಈಗಾಗಲೇ ನಮಗೆ ಈ ಕಲಿಯುಗದ ಅವಸಾನದ ಅಂಚಿನಲ್ಲಿ ನಾವು ಬರ್ತಾ ಇದ್ದೇವೆ. ಹಾಗಾಗಿ ಈ ಕಲಿಯುಗದ ಅವಸಾನದ ಅಂಚಿನಲ್ಲಿ ನಾವಿರುವಾಗ ಮುಂದೆ ಬರುವಂಥ ಅನೇಕ ಆಘಾತಕಾರಿ ವಿಚಾರಗಳು ನಮ್ಮಲ್ಲಿದೆ. ಯಾಕಂತೇಳಿ ವಿಶೇಷವಾಗಿ ಜಲಪ್ರಳಯ, ಹಾಗೆ ಅಗ್ನಿಜ್ವಾಲೆಗಳು, ಯುದ್ಧಗಳು, ರೋಗ, ವಿಶೇಷವಾಗಿ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮನುಷ್ಯನಿಗೆ ಪ್ರಧಾನವಾಗಿ ಹೃದಯ ಅಂತಿದೆ. ಈ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಮನುಕುಲದ ಸಮಾಜಕ್ಕೋಸ್ಕರವಾಗಿ, ಈ ಮನುಕುಲದ ಉದ್ಧಾರಕ್ಕೋಸ್ಕರವಾಗಿ ನಾವು ಈ ಕೋಟಿ ದತ್ತ ಜಪಯಜ್ಞವನ್ನ ಮಾಡ್ತಾ ಇದ್ದೇವೆ. ಸುಮಾರು 6 ತಿಂಗಳ ಕಾಲ ಪರ್ಯಂತ ಈ ಜಪವನ್ನು ಅನೇಕ ಸಂಘ ಸಂಸ್ಥೆಗಳು, ಮಹಿಳಾ ಸಂಘದವರು ಸಹ ಈ ದ್ರಾಮ್ ದತ್ತಾತ್ರೇಯಾಯ ನಮಃ ಅಂತೇಳಿ ಸುಮಾರು ಇಲ್ಲಿಯ ತನಕ 1,17,18,316 ಜಪ ಆಗಿದೆ. ಯಾಕಂದ್ರೆ ಕೋಟಿ ಮೀರಿ ನಮಗೆ ಜಪ ಆಗಿದೆ. ಅದು ಸಂತೋಷದ ವಿಚಾರ, ಅದು ದತ್ತನ ಅನುಗ್ರಹ. ಹಾಗಾಗಿ ಈ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ನಮಗೆ ಉಲ್ಬಣವಾಗುವುದರಿಂದ ಹೃದಯಕ್ಕೆ ಸಂಬಂಧಪಟ್ಟ ನಮ್ಮ ಹೃದಯ ಭಾಗ ಅಂತ ಹೇಳಿದ್ರೆ ವಿಶೇಷವಾದಂಥ ಭಾಗ. ಹಾಗಾಗಿ ನಾವೆಲ್ಲವನ್ನು ಮಾಡೋದಕ್ಕಿಂತ ಮುಂಚೆ ಗುರುವನ್ನ ಜ್ಞಾಪಕವನ್ನು ಮಾಡ್ಕೊಳ್ತೇವೆ. ಹಾಗೆ ಈ ಹೃದಯ ಹೇಗೆ ನಮಗೆ ಮುಖ್ಯವೋ ಮನುಕುಲಕ್ಕೆ ನಮಗೆ ಗುರು ಅಷ್ಟೇ ಪ್ರಧಾನವಾಗಿದ್ದಾನೆ. ಈ ಸಂದರ್ಭದಲ್ಲಿ ಗುರು ಅಂದರೆ ಕಾಮಧೇನು, ಈ ಎಲ್ಲವನ್ನು ಕೊಡುವಂತಹ ಬಲ ಗುರುವಿಗಿದೆ. ಆ ಗುರು ಯಾರು? ಸದ್ಗುರು ದತ್ತಾತ್ರೇಯ, ಬ್ರಹ್ಮ ವಿಷ್ಣು ಮಹೇಶ್ವರ ಅಧೀನವಾದ ಒಳಗೊಂಡಂತ ಸದ್ಗುರು ದತ್ತಾತ್ರೇಯನ ಜಪವನ್ನ ಮಾಡುವುದರಿಂದ, ಆತನ ಆರಾಧನೆಯನ್ನು ಮಾಡುವುದರಿಂದ ಈ ಮನುಕುಲ ಮುಂದಿನ ನಮ್ಮ ಜೀವಿತಾವಧಿ ಕಾಲದಲ್ಲಿ ಮುಂದೆ ಬರುವಂತಹ ಪೀಳಿಗೆಗೆ ಉದ್ಧಾರವಾಗಲಿ, ಅವರಿಗೆ ಯಾವುದೇ ರೀತಿಯಾದಂಥ ಗಂಡಾಂತರಗಳು, ಕಾಯಿಲೆಗಳು, ರೋಗಗಳು ಬರದೇ ಇರಲಿ. ಹಾಗೆ ನಾವು ಸುಸಂಸ್ಕೃತರಾಗಿ ಸುಳ್ಳನ್ನು ಬಿಟ್ಟು, ಮೋಸವನ್ನು ಬಿಟ್ಟು ನಾವು ಸಾತ್ವಿಕವಾಗಿ ಜೀವನವನ್ನು ನಡೆಸೋಕ್ಕೋಸ್ಕರವಾಗಿ ಗುರುವಿನ ಆರಾಧನೆಗೆ, ಗುರು ಅಂದರೆ ಕಾಮಧೇನು, ನಾವು ಏನು ಕೇಳ್ತೇವೆ ಅದು ಆ ಗುರು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಈ ದತ್ತಾತ್ರೇಯನ ಆರಾಧನೆಯಿಂದ, ಈ ದತ್ತಾತ್ರೇಯನ ಜಪದಿಂದ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಈ ದತ್ತಾತ್ರೇಯನ ಆರಾಧನೆಯಿಂದ ನಮ್ಮಲ್ಲಿರುವಂಥ ಒಳಗಡೆ ಇರುವಂಥ ವಿಷಕಾರಿಯಾದಂಥ ರೋಗಗಳು ಹೊರಗಡೆ ಹೋಗ್ತವೆ. ನಾವು ಹೇಗೆ ಕೆಲವೊಂದು ವಸ್ತುಗಳು ತಿಂದಾಗ ವಿಷಪ್ರಾಸನ ಆಗಿ ಅದು ನಮಗೆ ಈ ವಾಂತಿ ಅಂತ ಹೇಳಿದ್ರೆ ಆಗಾಗ್ತದೆ. ಅದೇ ಥರವಾಗಿ ದತ್ತನ ಅನುಗ್ರಹವಾದಾಗ ನಮಗೆ ಸಂಪೂರ್ಣವಾದ ನಮ್ಮನ್ನು ನಿರ್ವಿಕಾರ, ನಿರ್ಲೇಪ, ನಿರ್ವಿಕಾರ, ನಿರ್ಮಲ, ನಿತ್ಯ, ನಿರಾಕಾರ ಅಂತ ನಾವು ಹೇಳ್ತೀವಿ. ಹಾಗಾಗಿ ನಮ್ಮನ್ನ ಅಂಧಕಾರದಿಂದ ಬೆಳಕಿನೆಡೆಗೆ ಆತ ಸಾಗಿಸ್ತಾನೆ ಅಂತ ಗುರು ಹೇಳ್ತಾನೆ. ಗುರು ಅಂದರೆ ದಾರಿ ತೋರಿಸುವ, ಗುರು ಅಂದರೆ ಒಂದು ಆಲದ ಮರ, ಗುರು ಅಂದರೆ ಒಂದು ಶಕ್ತಿ. ಹಾಗಾಗಿ ನಾವು ಒಂದು ನನ್ನ ಒಂದು ಸಂಕಲ್ಪ ಈ ಕೋಟಿ ದತ್ತ ಜಪವನ್ನ ಮಾಡಬೇಕು ಅಂತ ನಾನು ನನ್ನ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡೆ. ಹಾಗಾಗಿ ಒಬ್ಬ ದತ್ತಾರಾಧಕರು ಬಂದು ನನಗೆ ಒಂದು ದತ್ತನ ಪುಸ್ತಕವನ್ನು ಹಾಗೆ ನಮ್ಮ ಕ್ಷೇತ್ರದಲ್ಲಿ ಅವರು ಒಂದು ದಿನಗಳ ಕಾಲ ಇದ್ದು ಅನುಷ್ಠಾನವನ್ನು ಮಾಡಿ ದತ್ತನ ಜಪವನ್ನು ಮಾಡಿ ಅಂತೇಳಿ ನನಗೆ ಅವರು ಉಪದೇಶವನ್ನು ಮಾಡಿದರು. ಆ ಉಪದೇಶ ಮಾಡಿದ ಫಲವಾಗಿ ಇಲ್ಲಿ ತನಕ ನಾವು ಬಂದಿದ್ದೇವೆ. ನಾಳೆ ಇದರ ಉದ್ಘಾಟನೆ ಇದೆ. ನಾಳೆ ಇದರ ಉದ್ಘಾಟನೆ ಸಲುವಾಗಿ ಹುಬ್ಬಳ್ಳಿಯಿಂದ ರಮೇಶ್ ಅವಧೂತರು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಹಾಗೆ 12ನೇ ತಾರೀಕು ಶಾಂತಿವೀರ ಮಹಾಸ್ವಾಮೀಜಿಗಳು, ಕುಂಚಿಟಿಗ ಜಗದ್ಗುರು ಕುಂಚಿಟಿಗ ಪೀಠಾಧ್ಯಕ್ಷರು ಆದಂತಹ ಶಾಂತಿವೀರ ಸ್ವಾಮೀಜಿಗಳು ಬರ್ತಾರೆ. ಹಾಗೆ ನಮ್ಮ ಮಾರುತಿ ಸತ್ಯಾನಂದ ಆಶ್ರಮದ ಪರಂಪರಾ ಸತೀಶ್ ಶರ್ಮಾಜಿಯವರು ಬರ್ತಾ ಇದ್ದಾರೆ. ಹಾಗೆ ಅವಧೂತ ರಮೇಶ್ ಅವಧೂತರು ಬರ್ತಾ ಇದ್ದಾರೆ. ಹಾಗೆ ನಗರಸಭಾ ಅಧ್ಯಕ್ಷರಾದಂಥ ಶಮೀವುಲ್ಲಾ ಅವರು, ಉಪಾಧ್ಯಕ್ಷರಾದಂಥ ಮನೋಹರ್ ಅವರು, ಹಾಗೆ ನಗರಸಭಾ ಸದಸ್ಯರಾದಂಥ ಯುವರಾಜ್ ಅವರು, ನಮ್ಮ ದೇವಸ್ಥಾನದ ಆಡಳಿತ ವರ್ಗವಾದಂತಹ ಚಂದ್ರಶೇಖರ್ ಅವರು, ಪಂಚಾಕ್ಷರಿ ಅವರು, ವೀರಭದ್ರಪ್ಪನವರು, ಹಾಗೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಅವರು ಸಹ ಎಲ್ಲ ಆಗಮಿಸಿ ಮುಂದೆ ಭಾನುವಾರ ದಿವಸ ಕೋಟಿ ದತ್ತ ಜಪಯಜ್ಞದ ಪೂರ್ಣಾಹುತಿ ಇದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸುಜಾತ ರಮೇಶ್ ಅವರು ಬರ್ತಾ ಇದ್ದಾರೆ. ಎಲ್ಲರಿಗೂ ಸಹ ಆಗಮಿಸುವಂತಹ ಎಲ್ಲ ಭಕ್ತಾದಿಗಳಿಗೂ ಆ ಗುರು ದತ್ತಾತ್ರೇಯನ ಸಂಪೂರ್ಣವಾದಂತಹ ಫಲವನ್ನು ಕೊಟ್ಟು ಅವರ ಮನಸ್ಸಿನಲ್ಲಿ ಏನೇನು ಸಂಕಲ್ಪವನ್ನು ಮಾಡಿದ್ದಾರೆ ಆ ಸಂಕಲ್ಪದ ಸಂಪೂರ್ಣವಾದಂಥ ಫಲ ಆ ಭಗವಂತ ಅವರಿಗೆ ಕೊಡಲಿ. ಹಾಗೆ ಅವರು ಸನ್ಮಾರ್ಗವನ್ನು ನಡೆಯಲಿ, ಸದ್ಭಕ್ತಿಯಿಂದ ನಡೆಯಲಿ. ಈ ಮಾಡುವಂಥ ಘನ ಕಾರ್ಯಕ್ಕೆ ಭಕ್ತಾದಿಗಳು ತನು ಮನ ಧನ ಸಹಾಯವನ್ನ ಭಕ್ತಾದಿಗಳು ನೀಡಬೇಕಾಗಿ ಮೂಲಕ ಕೇಳ್ಕೊಳ್ತಾ, ಇದು ಸುಮಾರು ಅಂದಾಜು ವೆಚ್ಚ ಸುಮಾರು 30 ಲಕ್ಷದ ಒಂದು ಕಾರ್ಯಕ್ರಮ. ಅದು ದುಡ್ಡಿನ ಬಗ್ಗೆ ನಮಗೆ ಇದಿಲ್ಲ, ಅದು ದತ್ತ ನಡೆಸ್ತಾ ಇಲ್ಲಿ ತನಕ ನಡೆದು ಬಂದಂತ ಅದು ಎಲ್ಲವೂ ಪವಾಡ ಸದೃಶ ರೂಪದಲ್ಲಿ ನಡೆದಿದೆ. ಯಾಕಂದ್ರೆ ನಾವೇನು ಬಯಸಿದ್ದೇವೆ ಅದೆಲ್ಲ ಬಂದಿದೆ. ಮುಂದೆ ನಾನು 10ರಿಂದ 13 ತನಕ ನಡೆಯುವಂಥ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿ ನೀವೆಲ್ಲ ಬರಬೇಕು. ವಿಶೇಷವಾಗಿ ಮಾಧ್ಯಮ ಮಿತ್ರರು ನಾನು ಹೇಳ್ತೇನೆ, ಮಾಧ್ಯಮ ಮಿತ್ರರು ಇದ್ದರೆ ನಾವೆಲ್ಲ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಾಧ್ಯ. ಮಾಧ್ಯಮ ಮಿತ್ರರು ಸಹ ಸಂಪೂರ್ಣವಾಗಿ ನಮ್ಮ ಜೊತೆ ತೊಡಗಿಸಿಕೊಂಡು ನಿಮ್ಮ ಸಲಹೆಗಳನ್ನು ನಮಗೆ ಕೊಟ್ಟು ನಮ್ಮನ್ನ ಮತ್ತು ಈ ಕ್ಷೇತ್ರವನ್ನು ಒಂದು ಹಂತಕ್ಕೆ ಕೊಂಡೊಯ್ಯಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತಾ, ಈ ಸಂದರ್ಭದಲ್ಲಿ ನೀವೆಲ್ಲ ಹಾಜರಿದ್ದು, ನಮ್ಮ ಕರೆಗೆ ಹೋಗ್ಕೊಟ್ಟು ನೀವೆಲ್ಲ ಹಾಜರಿದ್ದು, ನಮ್ಮನ್ನು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ನೀವು 3 ದಿನಗಳ ಕಾಲ ಬಂದು ನಮ್ಮನ್ನು ಸಹಕರಿಸಬೇಕಂತೇಳಿ ಕೇಳಿ ನನ್ನ ಎರಡು ಮಾತನ್ನು.
ಇತ್ತು, ಅದರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಫಸ್ಟು. ಆಮೇಲೆ ಈ ರೋಡು ಅಗಲ ಆಗುತ್ತೆ ಅಂತ ಹೇಳಿ ಅಂದಾಗ ಅದನ್ನು ಹೊಡಿಲೇಬೇಕು ಅಂತ ಅಂದರು. ಆ ಹೊಡಿಬೇಕು ಅಂತ ಅಂದಾಗ ಅದನ್ನು ತಗೊಂಬಂದು ಇಲ್ಲಿ ಬ್ರಹ್ಮಲಿಂಗೇಶ್ವರನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಅದು ಶನೇಶ್ವರ ಎಲ್ಲ ಇಲ್ಲೇ ದೇವಸ್ಥಾನ ಒಟ್ಟಿಗೆ ಮಾಡಿದ್ವಿ. ಆ ಕಡೆ ಒಂದು ರೂಮ್ ಇತ್ತು, ಅಲ್ಲಿಗೆ ಅಮ್ಮನವರು, ಗಣಪತಿ, ಬ್ರಹ್ಮಲಿಂಗೇಶ್ವರ ಮೂರು ಅಲ್ಲೇ ಪ್ರತಿಷ್ಠಾಪನೆ ಮಾಡಿ ಶನೇಶ್ವರನು ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರು. ಸತೀಶ್ ಶರ್ಮಾ ಅವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಕಾರಣಾಂತರದಿಂದ ಅವರು ಆಶ್ರಮ ಮಾಡ್ಕೊಂಡು ಅಲ್ಲಿಗೆ ಹೋದ್ಮೇಲೆ ನಮ್ಮ ಮುರಳೀಧರ್ ಅವರು ಬಂದು ಅವರು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನಾನು ಅವತ್ತಿಂದ ಇವತ್ತಿನವರೆಗೂ ಅವರಿಗೆ ನೀವು ಏನು ಮಾಡ್ತೀರಾ, ಏನು ಬಿಡ್ತೀರಾ, ಏನು ಕೇಳಲ್ಲ. ನೀವೇನಾರ ಮಾಡಿ ನಮ್ಮ ಸಹಕಾರ ನಿಮಗಿದೆ ಅಂತ ಹೇಳ್ತಾ ಇದ್ವಿ. ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಆ ಶನೇಶ್ವರನ್ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ.
ಗುರುಗಳೇ, ಈಗ 3 ದಿನ ಕಾರ್ಯಕ್ರಮ ಯಾವ ಥರ ಇರುತ್ತೆ?
10ನೇ ತಾರೀಕಿನ ದಿವಸ 1108 ಮೋದಕ ಹೋಮ ಇರುತ್ತೆ. ಆಮೇಲೆ ದತ್ತನ ಇದೆ, ಅದಿದೆ ಇದೆ.
ಪಾಂಪ್ಲೆಟಲ್ಲಿ ಇದೆಯಾ ಅದು?
ಮೋದಕ ಹೋಮ, ಕಲಶಾರಾಧನೆ, ಯಾಗಶಾಲೆ ಪ್ರವೇಶ, ಕೌತುಕ ಬಂಧನ, ಆಮೇಲೆ ಅಗ್ನಿ ಜ್ವಲನೆ. ಅಗ್ನಿಯನ್ನು ಅರುಣಿಯ ಮುಖಾಂತರವಾಗಿ ನಾವು ಅದನ್ನು ಅಗ್ನಿಯನ್ನು ಸೃಷ್ಟಿ ಮಾಡಿ ಜ್ವಲನೆ ಮಾಡ್ತೇವೆ. ಮಧ್ಯಾಹ್ನ 12:30ಗೆ ಸರಿಯಾಗಿ ಪ್ರಸಾದ ವಿನಿಯೋಗ ಇರುತ್ತೆ. ರಾತ್ರಿ ಮಾಡಿ ಸಂಜೆ 4 ಗಂಟೆಗೆ ದತ್ತಚರಿತ್ರೆ ಪಾರಾಯಣ ಇರುತ್ತೆ. ಆಮೇಲೆ ಕಾಕಡ ಆರತಿ ಇರ್ತದೆ. ಆಮೇಲೆ ಸಂಜೆ ಪ್ರಸಾದ ಇರ್ತದೆ. ಪ್ರತಿ 3 ದಿವಸನೂ ಸಹ ಧಾರ್ಮಿಕ 12ನೇ ತಾರೀಕು ಶಾಂತಿವೀರ ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
ಧಾರ್ಮಿಕ ಸಮಾರಂಭ ಇದೆಯಾ ಇಲ್ವಾ?
ಹಾಗೆ ಮಾತೃ ಆಶ್ರಮದ ಗುರುಗಳು ಬರ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಅವಧೂತರು ಬರ್ತಾರೆ. ಧಾರ್ಮಿಕ ಸಭೆ ಇದೆ ಕ್ಷೇತ್ರದಲ್ಲೇ, ಇಲ್ಲೇ
ಎಲ್ಲಿ ಧಾರ್ಮಿಕ ಸಭೆ? ಸಾಕಾಗುತ್ತಾ?
ಆಗುತ್ತಾ ಒಂದು ಇದು ಮಾಡ್ಕೊಳ್ಳೋದ್ರಿಂದ ನಡೀತಾ ಇದೆ. ಹೆಚ್ಚು ಕಮ್ಮಿ ಒಂದು 200 ಜನ ಶಾಲಾ ಮಕ್ಕಳು ಬಂದು ಊಟ ಮಾಡ್ತಾ ಇದ್ದಾರೆ ನಿತ್ಯ.
ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ನಾನು ಯಾವುದೇ ವಹಿವಾಟನ್ನ ಇಲ್ಲಿ ಅವ್ರು ಯಾವುದೇ ಪೂಜೆ ಮಾಡಿದ್ರು ನೀವು ಯಾಕೆ ಮಾಡ್ತೀರಿ, ನಿಮಗೆ ಆ ದುಡ್ಡು ನಮ್ಗೆ ಯಾಕೆ ಬರಲ್ಲ, ರಸೀತಿ ಹಾಕ್ತೀನಿ, ಅದೆಲ್ಲ ನಾನೇನು ಹೇಳಲ್ಲ. ಅವ್ರು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಎಲ್ಲ ಅವ್ರದ್ದೇ. ನಾವು ಕೊಡ್ತಾ ಇರೋ ಒಂದೇ ಒಂದು 1,000 ರೂಪಾಯಿ ಸಂಬಳ ಕೊಡ್ತೀವಿ ಅಷ್ಟೇ ಅವ್ರಿಗೆ. ನಾವು ಇನ್ನೇನು ಸಂಬಳ ಕೊಡ್ತಾ ಇಲ್ಲ. ಕೆಲಸ ಮಾಡೋರು ಒಂದು 2,000 ಸಂಬಳ ಕೊಡ್ತೀವಿ. ಪ್ರತಿ ವರ್ಷ ಶನೇಶ್ವರ ಜಯಂತಿ ಮಾಡಿದಾಗ ನಮ್ಮ ಕಮಿಟಿಯಿಂದ 50,000 40,000 ಕೊಡ್ತೀವಿ. ಇನ್ನು ಬಾಕಿದೆಲ್ಲ ಹಾಕೊಂಡು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅವ್ರಿಗೆ. ಅದು ಒಬ್ಬೊಬ್ರು ಅವಧೂತರಿಗೆ ಅಲ್ಲಿ ಅವ್ರು ಬರ್ತಾರಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ದುಡ್ಡು ಕೊಡ್ಬೇಕು ಅವ್ರು. ಆ ವಿಚಾರ ಎಲ್ಲ ನಮಗೆ ಗೊತ್ತಿದೆ. ಅದನ್ನೆಲ್ಲ ನಮ್ಮನ್ನೇ ನಮ್ಮ ತಲೆ ಮೇಲೆ ಹಾಕಲ್ಲ. ನಾವು ಎಷ್ಟು ಕೊಡ್ತೀವೋ ಅದನ್ನು ಇಸ್ಕೊಂಡು ಪ್ರೀತಿಯಾಗಿ ಕ್ಲೀನಾಗಿ ದೇವಸ್ಥಾನನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನ ಚೆನ್ನಾಗಿ ನಡೀತಾ ಇದೆ. ನಿಮ್ಮ ಸಹಕಾರ ಎಲ್ಲ ನಮಗೆ ಭಾಳ ಮುಖ್ಯ.
ಲಕ್ಷದ ರೂಪಾಯಿಯಲ್ಲಿ ಈಗ ಬರ್ತಾ ಇದೆ.
ಭಕ್ತರಿದ್ದಾರೆ,
ಇವತ್ತೆಲ್ಲ ಫಿಕ್ಸ್ ಮಾಡ್ತಾರೆ ರಾತ್ರಿ.
ಭಾಳ ಭಕ್ತರಿದ್ದಾರೆ, ಚೆನ್ನಾಗಿ ನಡ್ಕೊಂತಾರೆ, ದುಡ್ಡು ಕೊಡ್ತಾರೆ. ಏನ್ ಏನಾರ ಮಾಡಿಸ್ತಂದ್ರೆ ಅವರೇ ಮಾಡಿಸ್ತಾರೆ. ಯಾಕೆಲ್ಲ ಕಾಂಕ್ರೀಟ್ ಹಾಕ್ಬೇಕು ಅಂತೇಳಿ ನಗರಸಭೆಯಿಂದ ಆಗಿದೆ.
ಹಾಗೆ ಇವನು ತುಂಬ ಹೋರಾಟ ಮಾಡಿದ್ದಾನೆ, ಮಾಡಿ ಮಾಡಿಸ್ಕೊಂಡ್ ಬಂದಿದ್ದಾನೆ. ಈಗ ನಮ್ಮದು ಕಾರ್ಯಕ್ರಮ ಹೋದ ತಕ್ಷಣ.
ಮಾಡ್ತಾನೆ ಇದ್ದಾರೆ.